ದೀಪಗಳಿಂದ ರಂಗುರಂಗಿನ ರಂಗೋಲಿ ಕಣ್ಮನ ಸೆಳೆಯಲು ಸಿದ್ಧವಾಗುತ್ತಿದೆ. ಹಿರೇಮಗಳೂರು ಕೋದಂಡರಾಮಸ್ವಾಮಿ ದೇವಸ್ಥಾನದ ಸಂಸ್ಕೃತ ವಿದ್ವಾಂಸರಾದ ವೈಷ್ಣವ ಸಿಂಹ ಅವರು ಮಾತನಾಡಿ, ಹಿರೇಮಗಳೂರು ಶ್ರೀ ಕೋದಂಡರಾಮಸ್ವಾಮಿ ದೇವಾಲಯಕ್ಕೆ ಸಾವಿರಾರು ವರ್ಷಗಳ ಇತಿಹಾಸವಿದ್ದು, ಈ ದೇವಸ್ಥಾನದಲ್ಲಿ ಮಾರ್ಚ್ ಹದಿನಾರರಿಂದ ಧಾರ್ಮಿಕ ಕಾರ್ಯಕ್ರಮಗಳು ನಡೆಯಲಿದ್ದು, ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತಾದಿಗಳು ಆಗಮಿಸಿ ದೇವರ ಕೃಪೆಗೆ ಪಾತ್ರರಾಗಬೇಕು ಎಂದು ಹೇಳಿದರು.
ಸಾವಿರದ ಇನ್ನೂರು ವರ್ಷ ಇತಿಹಾಸ ಇರುವಂಥ ಶ್ರೀ ಭಾರ್ಗವಪುರಿ ಕೋದಂಡರಾಮಸ್ವಾಮಿ ದೇವಾಲಯದ ಬ್ರಹ್ಮರಥೋತ್ಸವ ನಾಳೆಯಿಂದ ಪ್ರಾರಂಭ ಆಗ್ತಿದೆ. ಇಲ್ಲಿ ಕನ್ನಡ ಪೂಜೆಗೋಸ್ಕರನೇ ಒಂದು ಒಂದು ಇತಿಹಾಸನೇ ಸೃಷ್ಟಿ ಮಾಡಿತ್ತು ಹಿರೇಮಗಳೂರಿನ ಶ್ರೀ ಭಾರ್ಗವಪುರಿ ದೇವಸ್ಥಾನದಲ್ಲಿ ಕನ್ನಡ ಪೂಜೆ ಅಂತೇಳಿ.
ನಮ್ಮ ಭಾರ್ಗವಪುರಿ ಕಲ್ಯಾಣ ರಾಮಚಂದ್ರ ಸ್ವಾಮಿ ದೇವಸ್ಥಾನ ನೀವು ಹೇಳಿದ ಹಾಗೆ ಸಾವಿರದ ಇನ್ನೂರು ವರ್ಷ ಪುರಾತನವಾದಂತಹ ಅತ್ಯಂತ ಪ್ರಾಚೀನವಾದಂತಹ ರಾಮನ ದೇವಸ್ಥಾನ. ಭಾರತ ದೇಶದಲ್ಲಿ ಇಷ್ಟು ಪ್ರಾಚೀನವಾದಂತಹ ಪುರಾತನವಾದಂತಹ ಪೂಜೆ ನಡ್ಕೊಂಡು ಬರುತ್ತಿರುವಂತಹ ಸ್ಥಿತಿಯಲ್ಲಿರುವಂತಹ ಏಕೈಕ ರಾಮನ ದೇವಸ್ಥಾನ ಇದಾಗಿದೆ. ಇಲ್ಲಿ ಪ್ರತಿ ವರ್ಷವೂ ರಾಮನ ಭವ್ಯವಾದಂತಹ ದಿವ್ಯ ಬ್ರಹ್ಮರಥೋತ್ಸವ ನಡೆಯೋದು ಫಾಲ್ಗುಣ ಮಾಸ ಪುನರ್ವಸು ನಕ್ಷತ್ರದಂದು. ಸೊ ಅದು ಈ ಹತ್ತೊಂಬತ್ತನೇ ತಾರೀಕು ರಥೋತ್ಸವವಿದೆ. ಅದರ ಅಂಗವಾಗಿ ಪೂರ್ವಭಾವಿ ಮತ್ತು ನಂತರದ ಕಲಾಪಗಳು ಅಂತ ಹೇಳಿ ಒಟ್ಟು ಏಳು ದಿನದ ಕಾರ್ಯಕ್ರಮ ಹದಿನಾರನೇ ತಾರೀಕು ಅರ್ಥಾತ್ ನಾಳೆಯ ಶನಿವಾರದಿಂದ ಆರಂಭವಾಗಿ ಇಪ್ಪತ್ತೆರಡನೇ ತಾರೀಕು ಶುಕ್ರವಾರದವರೆಗೂ ಅನೇಕ ವಿಧವಾದಂತಹ ಉತ್ಸವಗಳು, ಆಂಜನೇಯೋತ್ಸವ, ಗರುಡೋತ್ಸವ, ಗಜವಾಹನೋತ್ಸವ, ಹೀಗೆ ಅನೇಕ ವಿಧವಾದಂತಹ ಉತ್ಸವಗಳ ಜೊತೆಗೆ ರಾಮನನ್ನು ಭಗವಂತನನ್ನು ನಾವು ವಿಜೃಂಭಣೆಯಿಂದ ಉತ್ಸವಾದಿಗಳಲ್ಲಿ ಕಂಡು ಲೋಕದ ಅಭಿವೃದ್ಧಿಗಾಗಿ ಲೋಕಕ್ಕೆ ಯೋಗಕ್ಷೇಮವನ್ನು ಕೊಡಬೇಕು ಅಂತ ಹೇಳಿ ಪ್ರಾರ್ಥಿಸ್ತಾ ಕಾಲಕಾಲಕ್ಕೆ ಮಳೆ ಬೆಳೆ ಇತ್ಯಾದಿಗಳಿಂದ ಲೋಕಕ್ಕೆ ಸಮೃದ್ಧಿಯನ್ನು ಕೊಡುತ್ತಾ ಎಲ್ಲ ವಿಧವಾದಂತಹ ದೇಶಕ್ಕೆ ಬರಬಹುದಂತಹ ಸಂಕಟಗಳನ್ನೆಲ್ಲ ದೂರ ಮಾಡುವಂತ ಹೇಳಿ ಪ್ರಾರ್ಥನೆ ಮಾಡುವಂತಹ ಒಂದು ಭವ್ಯವಾದಂತಹ ಒಂದು ರಥೋತ್ಸವ ಇದನ್ನು ನಾವೆಲ್ಲರೂ ಆಚರಿಸ್ತಾ ಇದ್ದೇವೆ. ನೀವೆಲ್ಲರೂ ಬರಬೇಕು. ಎಲ್ಲರಿಗಾಗಿ ಭಗವಂತನ ಈ ಅನುಗ್ರಹವನ್ನು ಪ್ರಾರ್ಥನೆ ಮಾಡಲಿಕ್ಕಾಗಿ ಎಲ್ಲರಿಗೂ ಒಂದು ಅವಕಾಶವನ್ನು ಭಗವಂತನಲ್ಲಿ ಪ್ರಾರ್ಥಿಸ್ತೇವೆ.
ಸರ್ಕಾರವು ಕರ್ನಾಟಕದಲ್ಲಿ ಶೇಕಡ ಅರವತ್ತು ಪರ್ಸೆಂಟ್ ಕನ್ನಡ ಭಾಷೆಗೆ ಮಾನ್ಯತೆ ಕೊಟ್ಟಿದ್ದು, ಇತರ ಭಾಷೆಗಳಿಗೆ ಶೇಕಡ ನಲವತ್ತು ಪರ್ಸೆಂಟ್ ಎಂದು ಘೋಷಣೆ ಮಾಡಿದ್ದರೂ ಕೂಡ chikkamagaluru ನಗರದ ಅಂಗಡಿ ಮಾಲೀಕರು ಅರವತ್ತು ಪರ್ಸೆಂಟ್ ಆಂಗ್ಲ ಭಾಷೆಯ ನಾಮಫಲಕ ಮತ್ತು ನಲವತ್ತು ಪರ್ಸೆಂಟ್ ಕನ್ನಡ ಭಾಷೆಯ ನಾಮಫಲಕವನ್ನು ಹಾಕಿದ್ದಾರೆ ಎಂದು ಕನ್ನಡ ಸೇನೆ ವತಿಯಿಂದ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ಮನವಿ ಸಲ್ಲಿಸಲಾಯಿತು.
ಈ ಆಂಗ್ಲ ಭಾಷೆ ಬಗ್ಗೆ ಜಾರ್ಜ್ ಸಾಹೇಬರು ಬಂದಾಗ ಯಾರಿಗುಡ್ಡೆಯಲ್ಲಿ ಚರ್ಚೆ ಮಾಡಿದ್ವಿ ವೇದಿಕೆಯಲ್ಲಿ. ಅದಕ್ಕೆ ಅವ್ರು ಏನು ಹೇಳಿದ್ರು, ನೀವು ಯಾವುದೇ ಕಾರಣ ಕಾನೂನು ಕೈಗೆ ತಗೋಬೇಡಿ, ನಮ್ಮ ಪೊಲೀಸ್ ಅಧಿಕಾರಿಗಳಿಗೆ ಕಂಪ್ಲೇಂಟ್ ಕೊಡಿ, ಅವರು ನಿರ್ದಿಷ್ಟವಾಗಿ ಕ್ರಮ ತಗೊಂತಾರೆ, ಸರ್ಕಾರ ನಿಮ್ಮ ಜೊತೆ ಇದೆ.
ಬಳಿಕ ಮಾತನಾಡಿದ ಕನ್ನಡ ಸೇನೆ ಜಿಲ್ಲಾಧ್ಯಕ್ಷರಾದ ಪಿಸಿ ರಾಜೇಗೌಡ ಅವರು, ಅಂಗಡಿ ಮಾಲೀಕರು ಇನ್ನಾದರೂ ಎಚ್ಚೆತ್ತುಕೊಂಡು ಅರವತ್ತು ಪರ್ಸೆಂಟ್ ಕನ್ನಡ ನಾಮಫಲಕವನ್ನು ಹಾಕದಿದ್ದಲ್ಲಿ ನಾಮಫಲಕಕ್ಕೆ ಮಸಿ ಬಳಿಯುತ್ತೇವೆ ಎಂದು ಎಚ್ಚರಿಕೆ ನೀಡಿದ್ದಾರೆ.
ಇವತ್ತು ಇಡೀ ರಾಜ್ಯದಲ್ಲಿ ಈಗಾಗಲೇ ಏನು ಕನ್ನಡ ಉಳಿಸೋ ಅಂಥ ಕೆಲಸ ಕನ್ನಡಪರ ಸಂಘಟನೆಗಳು ಇಡೀ ರಾಜ್ಯದಲ್ಲಿ ಹೋರಾಟ ಮಾಡಿದ್ವಿ. ಈಗಾಗಲೇ ಸರ್ಕಾರ ಅರುವತ್ತು ಭಾಗ ಕನ್ನಡದಲ್ಲಿ ಇರಬೇಕು, ನಲವತ್ತು ಭಾಗ ಇತರೆ ಭಾಷೆಯಲ್ಲಿ ಇರಬೇಕು ಅಂತೇಳಿ ಸರ್ಕಾರ ನಮ್ಮ ಒತ್ತಡಕ್ಕೆ ಮಣಿದು ಆದೇಶ ಮಾಡಿದೆ. ಈಗಾಗಲೇ ಜನವರಿ ತಿಂಗಳಲ್ಲಿ ಅಧಿ ಅಧಿಕೃತ ಹೊರಡಿಸಿದ್ರು. ಆದರೆ ಜನ ಮಾರ್ಚಿವರೆಗೂ ಮತ್ತೆ ಪುನಃ ಕೇಳಿದರು. ಆದರೆ ಸಮಯದಲ್ಲಿ ಆದರೂ ನಗರಸಭೆ ಮತ್ತು chikkamagaluru ಜಿಲ್ಲಾಡಳಿತ ಇವರಿಗೆ ನೋಟಿಸ್ ಕೊಟ್ಟಿದ್ದಾರೆ, ಏನೋ ನಮಗೆ ಗೊತ್ತಿರಲಿಲ್ಲ. ಮೊನ್ನೆ ಇದೇ ರೀತಿಯಲ್ಲಿ ನಮ್ಮ ಉಸ್ತುವಾರಿ ಸಚಿವರನ್ನ ನಾವೆಲ್ಲ ಭೇಟಿಯಾಗಿ ಒಂದೇ ವೇದಿಕೆಯಲ್ಲಿ ಚರ್ಚೆ ಮಾಡಿದಂಥ ಸಂದರ್ಭದಲ್ಲಿ ಸರ್ಕಾರ ನಿಮ್ಮ ಜೊತೆಗಿದೆ, ದಯವಿಟ್ಟು ನೀವು ಯಾವುದು ಕಾನೂನನ್ನ ಕೈಗೆ ತಗೋಬೇಡಿ, ಪೊಲೀಸ್ನರಿಗೆ ಒಂದು ವರದಿ ಕೊಡಿ, ಅವರು ದೂರು ದಾಖಲಿಸಿದರೆ ಕೂಡಲೇ ಅದನ್ನು ತೆರವು ಮಾಡ್ತಾರೆ ಅಂತ ಹೇಳಿದರು. ಆದರೆ ನಾವು ಉಸ್ತುವಾರಿ ಸಚಿವರು ಕಾನೂನನ್ನು ಕೈ ತಗೋಬಾರ್ದು ಅಂತಾನೆ ಅವ್ರು ಹೇಳಿದ ಪ್ರಕಾರ ನಾವು ಇವತ್ತಾಗಲೇ ನಾವು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗೆ ಮನವಿ ಕೊಟ್ಟಿದ್ದೀವಿ. ಇವರು ಈಗಾಗಲೇ ಏನು ಜಿಲ್ಲಾ ನಗರಸಭೆಯರಿಗೆ ಮತ್ತು ಜಿಲ್ಲಾ ಆಡಳಿತ ಮಾತಾಡಿ ಕೂಡಲೇ ಅದನ್ನು ಇನ್ನೊಂದು ಎರಡು ಮೂರು ದಿನದಲ್ಲಿ ಇತ್ಯರ್ಥ ಮಾಡ್ತೀವಿ ಅಂತ ಭರವಸೆ ಕೊಟ್ಟಿದ್ದಾರೆ.
ಅರವತ್ತು ಪರ್ಸೆಂಟ್ ಕನ್ನಡವನ್ನು ನೋಂದಾಯಿಸಬೇಕು ಅಂತೇಳಿ ಸರ್ಕಾರನೇ ಆದೇಶ ಹೊರಡಿಸಿದೆ. ಆದರೆ ಇದಕ್ಕೆ ಸ್ಪಂದಿಸ್ತಕ್ಕಂಥ ನಗರಸಭೆ ವ್ಯಾಪ್ತಿಯೊಳಗಿರ್ಬೋದು, ಗ್ರಾಮೀಣ ಪ್ರದೇಶದಲ್ಲಿ ಗ್ರಾಮ ಪಂಚಾಯತಿಗಳಿರ್ಬೋದು, ಮಂಡಲ್ ಮಂಡಲ್ ಪಂಚಾಯತಿಗಳಿರ್ಬೋದು, ಇವು ಸೀರಿಯಸ್ ಆಗಿ ಆ್ಯಕ್ಷನ್ ತಗಂತ ಇಲ್ಲ. ಯಾಕೋಸ್ಕರ ಇದು ಈ ರೀತಿ ಮಾಡ್ತೇವೆ? ನಮಗೆ ಇಲ್ಲಿ ಆದೇಶ ಬಂದು ಇವು ಎಸ್ ಪಿ ಸಾಹೇಬ್ರು ಹೇಳ್ತಾರೆ, ಆದೇಶ ಬಂದು ಸುಮಾರು ಟೈಮ್ ಆಯ್ತು, ಏನು ಮಾಡ್ತಾ ಇದೀರಿ ಅಂತ ನಗರಸಭೆಯವರು ಕೇಳಿದಾಗ, ಸರ್ ಏಳು ಜನಕ್ಕೆ ನೋಟಿಸ್ ಕೊಟ್ಟಿದ್ದೀವಿ ಸರ್ ಅಂತ ಹೇಳ್ತಾರೆ.
ಇನ್ನೂರು ಇನ್ನೂರು
ಇನ್ನೂರು ಜನಕ್ಕೆ ನೋಟಿಸ್ ಕೊಟ್ಟಿದ್ದೀವಿ ಅಂತ ಹೇಳ್ತಾರೆ.
ನಾಮಫಲಕದ ಹಾಗೂ ಗ್ರಾಹಕರು ಮತ್ತು ಅಂಗಡಿ ಮಾಲೀಕರು ಮತ್ತು ರೆಸಾರ್ಟ್ಸ್, ಹೋಮ್ ಸ್ಟೇ ಎಲ್ಲ ಕಡೆಯೂ ಕನ್ನಡದ ನಾಮಫಲಕವನ್ನು ಯಾರೂ ಹಾಕಿಲ್ಲ ಹಾಗೂ ಇಂಗ್ಲೀಷ್ ನಾಮಫಲಕಗಳೇ ರಾರಾಜಿಸ್ತಾ ಇದ್ದಾವೆ ಮತ್ತು ಆಂಗ್ಲ ಭಾಷೆ ರಾರಾಜಿಸ್ತಾ ಇದ್ದಾವೆ. ಹಾಗಾಗಿ ಎಸ್ ಪಿ ಅವರಿಗೆ ಇವತ್ತು ನಾವು ಕನ್ನಡ ಸೇನೆ ಕರ್ನಾಟಕದಿಂದ ಮೆಮೊ ಕೊಟ್ಟಿದ್ದೇವೆ. ಇನ್ನು ಎರಡು ದಿನದಲ್ಲಿ ಕ- ಕ- ಕನ್ನಡ ನಾಮಫಲಕ ಅರವತ್ತು ಪರ್ಸೆಂಟು, ನಲವತ್ತು ಪರ್ಸೆಂಟು ಆಂಗ್ಲ ಭಾಷೆಯನ್ನು ಹಾಕಬೇಕು ಅಂತ ಸರ್ಕಾರ ಹೊರಡಿಸಿದೆ. ಸರ್ಕಾರ ಹೊರಡಿಸಿದ್ರು ಗ್ರಾಹಕರು, ಅಂಗಡಿ ಮಾಲೀಕರು ಯಾರು ಇದ್ರ ಬಗ್ಗೆ ಗಮನ ಕೊಡ್ತಾ ಇಲ್ಲ.
ಈ ದಿನ ನಾವು ಎಸ್ ಪಿ ಅವರಿಗೆ ಮನವಿಯನ್ನು ಸಲ್ಲಿಸಿದ್ದೇವೆ. ವಿಷಯ chikkamagaluru ನಗರದಲ್ಲಿರುವಂಥ ಎಲ್ಲ ಅಂಗಡಿಗಳ ನಾಮಫಲಕಗಳ ಬದಲಾವಣೆ ಬಗ್ಗೆ. ಈ ಹಿಂದೆ ಸರ್ಕಾರ ಅರವತ್ತು ಪರ್ಸೆಂಟ್ ಕನ್ನಡಕ್ಕೆ ಮಾನ್ಯತೆ ಕೊಡಬೇಕು, ನಲವತ್ತು ಪರ್ಸೆಂಟ್ ಇತರ ಭಾಷೆಗಳಿಗೆ ಮಾನ್ಯತೆ ಕೊಡಬೇಕು ಎಂಬುದಾಗಿ ಘೋಷಣೆ ಮಾಡಿತ್ತು. ಆದರೆ ಗಡುವು ಮುಗಿದರೂ ಕೂಡ ಇವಾಗ ಯಾರು ಕೂಡ ಬದಲಾವಣೆಗಳನ್ನು ಮಾಡಿಲ್ಲ. ಹಾಗಾಗಿ ಕನ್ನಡ ಸೇನೆ ವತಿಯಿಂದ, ಜಿಲ್ಲಾಧ್ಯಕ್ಷರ ವತಿಯಿಂದ ನಾವು ಈ ದಿನ ಎಸ್ ಪಿ ಅವರಿಗೆ ಮನವಿ ಸಲ್ಲಿಸಿದ್ದೇವೆ.
ಮನವಿ ಸಲ್ಲಿಸುವ ಸಂದರ್ಭದಲ್ಲಿ ಶಂಕರೇಗೌಡ, ಕೆಎಂ ಜಯಪ್ರಕಾಶ್, ವಿನಯ್, ಪಾಲಾಕ್ಷ, ಸತೀಶ್ ಕಲ್ದೊಡ್ಡಿ, ಅನ್ವರ್, ಅಶೋಕ್, ಚಂದ್ರೇಗೌಡ, ಹರೀಶ್, ದೇವರಾಜ್, ಷಣ್ಮುಗಂ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು. ನಗರದ Little Footprints Montessori House of Children ಶಾಲೆಯಲ್ಲಿ ಗ್ರಾಜ್ಯುಯೇಷನ್ ಡೇ ಆಯೋಜಿಸಲಾಗಿದ್ದು, ಮುಖ್ಯ ಅತಿಥಿಯಾಗಿ ಆಗಮಿಸಿದ್ದ ನಾಯಿರಾ ಅವರು ಜ್ಯೋತಿ ಬೆಳಗುವುದರ ಮೂಲಕ ಉದ್ಘಾಟಿಸಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಮಾತನಾಡಿದರು.
The right thing. Second, please don't compare your child. ಅವ್ರ ಮಗ ನೋಡು, ಇವ್ರ ಮಗಳು ನೋಡು. Please, never ever do this. Each child is a beautiful flower with different colors, different fragrances. Of course, there are late bloomers. There are flowers that bloom a bit late. So that should be kept in mind. And the last point I would like to say here is, please cut down the screen time of your children. I've seen a five month, six month baby given the phone to feed him.
Little Footprints Montessori House of Children ಶಾಲೆಯ ಪ್ರಾಂಶುಪಾಲರಾದ ಭಾವನಾ ಹರೀಶ್ ಅವರು ಮಾತನಾಡಿ, ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ನಮ್ಮ ಶಾಲೆಯಲ್ಲಿ ಗ್ರಾಜ್ಯುಯೇಷನ್ ಡೇ ಕಾರ್ಯಕ್ರಮವನ್ನು ಆಯೋಜಿಸಿದ್ದೇವೆ ಎಂದು ಹೇಳಿದರು.
ಇವತ್ತು ನಮ್ಮದು ಗ್ರಾಜುಯೇಷನ್ ಡೇ ಪ್ರೋಗ್ರಾಮ್ ಇತ್ತು. ಗ್ರಾಜುಯೇಷನ್ ಅಂದರೆ ನಾವು ಯು ಕೆ ಜಿ ಮಕ್ಕಳು ಪಾಸ್ ಔಟ್ ಆಗೋಕ್ಕೆ ಗ್ರಾಜುಯೇಷನ್ ಪ್ರತಿ ವರ್ಷ ಮಾಡ್ತೀವಿ. ಸೊ ಆ ಥರ ಪ್ರೋಗ್ರಾಮ್ ಇತ್ತು ಇವತ್ತು.
ಒಂದು ಹತ್ತು ಮಕ್ಕಳು ಇದ್ರು, ಯು ಕೆ ಜಿ ಮಕ್ಕಳು. ಸೊ ಅವರಿಗೆಲ್ಲ ಗ್ರಾಜುಯೇಷನ್ ಮಾಡಿ ಸರ್ಟಿಫಿಕೇಟ್ ಎಲ್ಲ ಕೊಟ್ಟು ಗಿಫ್ಟ್ಸ್ ಎಲ್ಲ ಕೊಟ್ವಿ. ಅದ್ರ ಜೊತೆ L K G nursery play home ಮಕ್ಕಳೆಲ್ಲ ಇದ್ರು, ಅವ್ರದ್ದೆಲ್ಲ ಡ್ಯಾನ್ಸು ಎಲ್ಲ ಇತ್ತು. ಅವರಿಗೂ ಎಲ್ಲ ಅವ್ರದ್ದೇನೆ ನಾವು ವರ್ಷ ಪೂರ್ತಿ ನಾವು ಏನು ಕಾಂಪಿಟೇಷನ್ ಮಾಡ್ತೀವಿ ಅವರಿಗೆ, ಸ್ಪೋರ್ಟ್ಸ್ ಆಗಲಿ, ರೈಮ್ಸು, ಸ್ಟೋರಿ, ಆಮೇಲೆ ಶೋ ಆ್ಯಂಡ್ ಟೆಲ್ ಅಂತ ಮಾಡ್ತೀವಿ. ಆ ಥರ ಎಲ್ಲ ಸುಮಾರು ಆ್ಯಕ್ಟಿವಿಟೀಸ್ ಇದೆ, ಅದ್ರದ್ದೆಲ್ಲ ಕಾಂಪಿಟೇಷನ್ ಮಾಡ್ತೀವಿ. ಅದ್ರದ್ದೆಲ್ಲದ್ರದ್ದು ಪ್ರೈಸು ಸರ್ಟಿಫಿಕೇಟ್ ಎಲ್ಲ ಇವತ್ತು ಇಶ್ಯೂ ಮಾಡ್ತೀವಿ. ಇವತ್ತು ನಮ್ಮದು ಗೆಸ್ಟ್ ಬಂದ್ಬಿಟ್ಟು ಒಬ್ರು ಮಿಸಸ್ ನಾಹಿದಾ ಅಂತ ಹೇಳ್ಬಿಟ್ಟು, ಅವರು ಇಂಗ್ಲಿಷ್ ಸ್ಪೀಕಿಂಗ್ ಕೋರ್ಸ್, ಸ್ಪೋಕನ್ ಇಂಗ್ಲಿಷ್ನ ಅವರು ಇದು ಮಾಡ್ತಾರೆ, ಹೇಳ್ಕೊಡ್ತಾರೆ ಸಾಯಿ ಏಂಜಲ್ ಸ್ಕೂಲಲ್ಲಿ. ಬಟ್ ರೈಟ್ ನಾವು ಅವರು ಮೌಂಟೇನ್ ಸ್ಕೂಲಲ್ಲಿದ್ದಾರೆ. So very good English teacher ಅವರು. ಸೊ ಅವ್ರನ್ನ ನಾವು ಗೆಸ್ಟಾಗಿ ಕರೆದಿದ್ವಿ. ಸೊ ಅವರು ಗೆಸ್ಟ್ ಆಫ್ ಆನರ್ ಆಗಿದ್ರು, ಅವರು ಗಿಫ್ಟ್ಸ್ ಎಲ್ಲ ಕೊಟ್ಟರು ಇವತ್ತು. ಸೊ ಪ್ರೋಗ್ರಾಮ್ ಆಯಿತು, ಒಂದು ಟೂ ಅವರ್ಸ್ ಪ್ರೋಗ್ರಾಮ್ ಆಯಿತು. ನಾವು ನೆಕ್ಸ್ಟ್ ಇನ್ನು ಸಮ್ಮರ್ ಕ್ಯಾಂಪ್ ಮಾಡ ಮಾಡಬೇಕು ಅಂತ ಇದ್ದೀವಿ ಹಾಲಿಡೇಸಲ್ಲಿ. ದೊಡ್ಡ ಮಕ್ಕಳು, ಸಣ್ಣ ಮಕ್ಕಳು ಎಲ್ಲರಿಗೂ dance classes, music class, drawing classes, art and craft, cultural activities ಆ ಥರ ಸುಮಾರಿದೆ. ಸೊ ಏಪ್ರಿಲ್ ಫಿಫ್ಟೀನ್ತಿಂದ ಸ್ಟಾರ್ಟ್ ಮಾಡಬೇಕು ಅಂತಿದ್ದೀವಿ, ಒಂದು ಫಿಫ್ಟೀನ್ ಡೇಸ್ ಮಾಡಬೇಕು ಅಂತಿದ್ದೀವಿ. ಸೊ ಎಲ್ಲ ಏಜ್ ಮಕ್ಕಳಿಗೂ ಒಂದು ತ್ರೀ ಇಯರ್ಸ್ ಏಜಿಂದ ಹಿಡಿದು twelve years, thirteen years age ಮಕ್ಳ ತನಕ ನಾವು ಆ ಥರ ಪ್ರೋಗ್ರಾಮ್ಸ್ ಕ್ರಿಯೇಟ್ ಮಾಡ್ತಾ ಇದ್ದೀವಿ. ಸೊ ಅದಕ್ಕೆಲ್ಲ ಬರಬೇಕು. ವ್ಯಾನ್ ಇದೆ ಸ್ಕೂಲ್ಗೆ, ಸಮ್ಮರ್ ಕ್ಯಾಂಪಿಗೆ ಪಿಕಪ್ ಡ್ರಾಪು ವ್ಯಾನ್ ಎಲ್ಲ ಇರುತ್ತೆ.
ಕಾರ್ಯಕ್ರಮದಲ್ಲಿ ಶಾಲೆಯ ಉಪನ್ಯಾಸಕರು, ವಿದ್ಯಾರ್ಥಿಗಳು, ಪೋಷಕರು ಉಪಸ್ಥಿತರಿದ್ದರು. ನಗರದ ಆದಿಚುಂಚನಗಿರಿ ತಾಂತ್ರಿಕ ವಿಶ್ವವಿದ್ಯಾಲಯದಲ್ಲಿ ಮಹಿಳಾ ದಿನಾಚರಣೆಯನ್ನು ಆಯೋಜಿಸಲಾಗಿದ್ದು, ಉದ್ಯಮಿ ಡಾಕ್ಟರ್ ದಿವ್ಯಾ ಅವರು ಜ್ಯೋತಿ ಬೆಳಗುವುದರ ಮೂಲಕ ಉದ್ಘಾಟಿಸಿ ಮಾತನಾಡಿದ ಅವರು, ಮಹಿಳಾ ದಿನಾಚರಣೆಯನ್ನು ಕೇವಲ ಒಂದು ದಿನ ಆಚರಣೆ ಮಾಡದೆ ವರ್ಷದ ಮುನ್ನೂರ ಅರವತ್ತೈದು ದಿನವೂ ಆಚರಿಸಬೇಕು ಎಂದು ಹೇಳಿದರು.
ನಿಮ್ಮಲ್ಲಿ ಎಷ್ಟು ಜನಕ್ಕೆ ನಾನು ಕೂಡ ಎಂಟರ್ಪ್ರಿನರ್ ಆಗ್ಬೋದು ಅಂತ ಅನ್ನಿಸ್ತು? ಕೈ ಎತ್ಬೋದಾ? ಯಾರಿಗಾದ್ರೂ ಅನ್ನಿಸ್ತಾ ಎಂಟರ್ಪ್ರಿನರ್ ಆಗ್ಬೋದು ಅಂತ? ಅಥವಾ ವಿಡಿಯೋ ನೋಡಕ್ ಮುಂಚೆ ಅನ್ಸಿದ್ರು ಕೂಡ? ಇಲ್ಲಿ ಯಾರ್ಯಾರಿಗೆ ಎಂಟರ್ಪ್ರಿನರ್ ಆಗ್ಬೇಕು ಅಂತ ಇಷ್ಟ ಇದೆ? ಸೊ ಸರ್ ಹೇಳ್ತಾ ಇದ್ರು, ಸೊ ನಿಮ್ಮಲ್ಲಿ ತುಂಬಾ ಜನಕ್ಕೆ ಅಂದ್ರೆ ಅಂದ್ರೆ ಇಲ್ಲಿ ಇಂಜಿನಿಯರಿಂಗ್ ಸ್ಟೂಡೆಂಟ್ಸ್ ಇದ್ದೀರಾ, ಎಂ ಬಿ ಎ ಸ್ಟೂಡೆಂಟ್ಸ್ ಇದ್ದೀರಾ, ಸೊ ನೀವೆಲ್ಲರೂ ಕೂಡ ತುಂಬಾ ಎಂಟರ್ಪ್ರಿನರ್ ಆಗ್ಬೇಕು ಅಂತ ಕನಸಿಟ್ಕೊಂಡಿದ್ದೀರಾ ಅಂತ ಹೇಳಿ. ಸೊ ಅದ್ರಲ್ಲಿ ಎಷ್ಟು ಜನ ಇವಾಗ ಕೈ ಎತ್ತಕ್ ರೆಡಿ ಇದ್ದೀರಾ ಅಟ್ಲೀಸ್ಟ್? ಲೈಕ್ ಈ ರೀತಿ ಒಂದು ಇನ್ವಿಟೇಷನ್ ಕೊಟ್ಟು ನಿಮ್ಮೆಲ್ಲರ ಜೊತೆಗೆ ಇಂಟ್ರಾಕ್ಷನ್ ಮಾಡೋದಕ್ಕೆ ಅವಕಾಶ ಕೊಟ್ಟಿರುವಂತಹ ಶ್ರೀಯುತ ಪ್ರಕಾಶ್ ಸರ್ ಅವ್ರಿಗೆ ನಾನು ಧನ್ಯವಾದಗಳನ್ನ ತಿಳಿಸ್ತೇನೆ. ಸೊ ನಾನು ಆಕ್ಚುಲಿ ಇದೇ ಜಿಲ್ಲೆಯವಳು, ಸೊ ಅವ್ರಿಗೆ ಅದು ಗೊತ್ತಿತ್ತೋ ಇಲ್ವೋ ಗೊತ್ತಿಲ್ಲ, ನನಗೆ ಹೇಗೆ ಹುಡ್ಕಿದ್ರು ಗೊತ್ತಿಲ್ಲ, ಬಟ್ ನನಗೆ ಇದೇ ಜಿಲ್ಲೆ ಸ್ಟೂಡೆಂಟ್ಸ್ ಜೊತೆಗೆ ಮತ್ತೆ ನನ್ನ ಜನರೇಷನ್ ಜೊತೆಗೆ ಒಂದು ಇಂಟ್ರಾಕ್ಷನ್ ಮಾಡೋದಕ್ಕೆ ಸೊ ಒಂದು ಅವಕಾಶ ಸಿಕ್ಕಿರೋದು ನನಗೆ ತುಂಬಾನೇ ಖುಷಿ ಆಗಿದೆ. ಸೊ ನಿಮ್ಗೂ ಕೂಡ ಅದೇ ಖುಷಿ ಅಂತ ಹೇಳಿ ನಾನು ಭಾವಿಸ್ತೀನಿ. ಸೊ ನಿಮ್ಗೆ ತುಂಬಾ ಬೋರ್ ಆಗ್ದಂಗೆ ಇಂಟ್ರೆಸ್ಟಿಂಗ್ ಆಗಿ ಸೊ ನನ್ನ ಜರ್ನಿನ ಹೇಳ್ತಾ ಸೊ ನಿಮ್ ಜೊತೆಗೆ ಇವತ್ತು ಒಂದಷ್ಟು ಸಮಯ ಕಳೆಯುವಂತ ಪ್ರಯತ್ನನ ನಾನು ಮಾಡ್ತೀನಿ. ಯಾಕೆಂದ್ರೆ ಇಲ್ಲಿ ಬಹಳ ದೊಡ್ಡ ದೊಡ್ಡ ಟೀಚರ್ಸ್ ಇದ್ದೀರಾ, ಪ್ರೊಫೆಸರ್ಸ್ ಇದ್ದೀರಾ, ನೀವೆಲ್ಲ ಈಗಾಗಲೇ ತುಂಬಾ ಈ ಕೋರ್ಸ್ ಅನ್ನ ತುಂಬಾ ನಿಷ್ಠೆಯಿಂದ ತುಂಬಾ ಡಿಸಿಪ್ಲಿನ್ ಆಗಿ ಓದ್ತಾ ಇರೋದ್ರಿಂದ ನಿಮ್ಗೆ ನಾನೇನೋ ಓರಿಯಂಟೇಶನ್ ಮಾಡೋದು ಅವಶ್ಯಕತೆ ಇರೋದಿಲ್ಲ. ಯಾಕೆಂದ್ರೆ ಈ ಓರಿಯಂಟೇಶನ್ ಮೋಟಿವೇಶನ್ ಎಲ್ಲ ನೀವು ಸ್ಟೂಡೆಂಟ್ಸ್ I think ನಿಮ್ಗೆ ಹಾಬಿ ಆಗಿದೆ ಅಂತ ಅನ್ಸುತ್ತೆ. ಯಾಕೆಂದ್ರೆ ನಾನು ಬಂದಾಗ ನೀವು welcome ಮಾಡಿದ ರೀತಿ, ಪ್ರಾರ್ಥನೆ ಮಾಡಿದ ರೀತಿ, ಲೈಟಿಂಗ್ ಆಫ್ the lamp ಮಾಡಿದ ರೀತಿ, ಮತ್ತೆ ಇಂಟ್ರಡಕ್ಷನ್ ಮಾಡ್ತಾ ಇರೋದು, ಮತ್ತೆ ನೀವೆಲ್ಲರೂ ಕೂಡ ಕೋಟ್ ಹಾಕೊಂಡು ಕೂತಿರೋದ್ರಿಂದ ನಂಗೆ ನೀವೆಲ್ಲರೂ ಕೂಡ ಬಿಸ್ನೆಸ್ ಎಂಟರ್ಪ್ರಿನರ್ಸ್ ಆಗಿ ಕಾಣಿಸ್ತಾ ಇದ್ದೀರಾ. Because ನಾನು every day one or the other reasons ನಾನು ಸುಮಾರು ಜನ ಎಂಟರ್ಪ್ರಿನರ್ಸ್ ನ ಬಿಸ್ನೆಸ್ ಕೆಟಗರಿನ ಮೀಟ್ ಮಾಡ್ತಾನೆ ಇರ್ತೀನಿ. ನನಗೆ ನೀವು ಅದೇ ಬಿಸ್ನೆಸ್ ಕೆಟಗರಿ ಆಗಿ ಇವತ್ತು ಕಾಣಿಸ್ತಾ ಇದ್ದೀರಾ.
ಕಾರ್ಯಕ್ರಮದಲ್ಲಿ ಕನ್ನಯ್ಯ ಲಾಲ್ ಗೋಪಾಲ್, ಎಐಟಿ ಕಾಲೇಜಿನ ಉಪನ್ಯಾಸಕರು, ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು. ಜಿಲ್ಲಾಡಳಿತ chikkamagaluru ಜಿಲ್ಲೆ ಆಹಾರ ನಾಗರಿಕ ಸರಬರಾಜು ಮತ್ತು ಗ್ರಾಹಕರ ವ್ಯವಹಾರಗಳ ಇಲಾಖೆ, ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರ, ಕಾನೂನು ಮಾಪನ ಶಾಸ್ತ್ರ ಇಲಾಖೆ, ಜಿಲ್ಲಾ ಗ್ರಾಹಕರ ವ್ಯಾಜ್ಯಗಳ ಪರಿಹಾರ ಆಯೋಗ ಹಾಗೂ Shri Sharada school of law Chikkamagaluru ಇವರ ಸಂಯುಕ್ತಾಶ್ರಯದಲ್ಲಿ ವಿಶ್ವ ಗ್ರಾಹಕರ ದಿನಾಚರಣೆಯನ್ನು ಆಯೋಜಿಸಲಾಗಿದ್ದು, ಗಣ್ಯರು ಜ್ಯೋತಿ ಬೆಳಗುವುದರ ಮೂಲಕ ಉದ್ಘಾಟಿಸಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು.
ಮರೆವೆಯಿಂದ ಕೂಡಿರುವ ಕೊಳೆಯ ಕೊಚ್ಚೇವು. ಎಲ್ಲೆಲ್ಲಿ ಕನ್ನಡದ ಕಂಪು ಸೂಸಲು ಅಲ್ಲಲ್ಲಿ ಕರ್ಣಾಚಾರ್ಯ.
ಜಿಲ್ಲಾ ಗ್ರಾಹಕರ ವ್ಯಾಜ್ಯಗಳ ಪರಿಹಾರ ಆಯೋಗದ ಎನ್ಆರ್ ಚನ್ನಕೇಶವ ಅವರು ಮಾತನಾಡಿ, ಇಂದು ವಿಶ್ವ ಗ್ರಾಹಕರ ಹಕ್ಕುಗಳ ದಿನ. ಮೊದಲ ಬಾರಿಗೆ ವಿಶ್ವ ಗ್ರಾಹಕರ ಹಕ್ಕುಗಳ ದಿನವನ್ನು ಸಾವಿರದ ಒಂಬೈನೂರ ಎಂಬತ್ಮೂರರಲ್ಲಿ ಆಚರಣೆ ಮಾಡಲಾಯಿತು. ಅಂದಿನಿಂದ ಇದನ್ನು ಪ್ರತಿ ವರ್ಷ ಮಾರ್ಚ್ ಹದಿನೈದರಂದು ಜಾಗತಿಕವಾಗಿ ಆಚರಿಸಲಾಗುತ್ತಿದೆ ಎಂದು ಹೇಳಿದರು.
ವ್ಯಾಜ್ಯಗಳ ಪರಿಹಾರ ಆಯೋಗದ ಸದಸ್ಯರಾದ ಪ್ರೇಮರವರೇ ಹಾಗೂ ಅಸಿಸ್ಟೆಂಟ್ ರಿಜಿಸ್ಟ್ರಾರ್ ಅವರಾದ ಶ್ರೀಮತಿ ಇಂದುಮತಿಯವರೇ ಹಾಗೂ ಈ ಒಂದು ಕಾಲೇಜಿನ ಶಿಕ್ಷಕ ವೃಂದದವರೇ, ಭಾವಿ ವಕೀಲರೇ ಹಾಗೂ ಭಾವಿ ನ್ಯಾಯಾಧೀಶರೇ ಮತ್ತು ಇಲಾಖೆಯ ಎಲ್ಲ ಸಿಬ್ಬಂದಿ ವರ್ಗದವರೇ, ಸಮಸ್ತ ನಾಗರಿಕರೇ, ಈ ದಿನ ವಿಶ್ವ ಗ್ರಾಹಕರ ದಿನಾಚರಣೆಯನ್ನು ಅಂಗವಾಗಿ ಈ ಒಂದು ಕಾರ್ಯಕ್ರಮವನ್ನು ಇಲ್ಲಿ ಹಮ್ಮಿಕೊಂಡಿದ್ದೇವೆ. ಇದರ ಮುಖ್ಯ ಉದ್ದೇಶ ಅಂದರೆ ಇಷ್ಟೇ. ಈಗ ಗ್ರಾಹಕ ಅಂದರೆ ಅದು ರಾಷ್ಟ್ರಪತಿಯಿಂದ ಒಬ್ಬ ಸಾಮಾನ್ಯ ವ್ಯಕ್ತಿ ತನಕ ಎಲ್ಲರೂ ಗ್ರಾಹಕರೇ ಆಗಿರ್ತಾರೆ. ಹಾಗಾಗಿ ಪ್ರತಿಯೊಬ್ಬರು ಗ್ರಾಹಕರು ಆದ ನಂತರ ಅವರವರ ಹಕ್ಕುಗಳನ್ನು ರಕ್ಷಿಸಿಕೊಳ್ಬೇಕಾಗಿದೆ. ಈ ನಿಟ್ಟಿನಲ್ಲಿ ನಾವು ಎಲ್ಲರೂ ಕಾರ್ಯೋನ್ಮುಖರಾಗಿರ್ತೇವೆ, ಆಗಿ ಆಗಬೇಕಾಗಿದೆ. ಯಾಕಂತಂದರೆ ಇತ್ತೀಚಿನ ದಿನಗಳಲ್ಲಿ ಗ್ರಾಹಕರಷ್ಟು ಮೋಸ ಹೋಗುವವರು ಪ್ರತಿದಿನ ಯಾರು ಇಲ್ಲ ಅಂತಲೇ ಹೇಳಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ. ಒಂದು ನಾಣ್ಣುಡಿ ಇದೆ, ವ್ಯಾಪಾರ ಅಂದರೆ ಮೋಸನೇ, ವ್ಯಾಪಾರಂ ದ್ರೋಹ ಲಕ್ಷಣ ಅಂತ. ಅಂದರೆ ವ್ಯಾಪಾರಿ ಅಂದರೆ ಅವನು ಗ್ರಾಹಕನೇ ಟೋಪಿ, ಸಾಮಾನ್ಯವಾಗಿ ಎಲ್ರಿಗೂ ಹೇಳ್ತಾ ಇಲ್ಲ, ಒಳ್ಳೆಯವರು ಇದ್ದಾರೆ. ಸಾಮಾನ್ಯವಾಗಿ ಅವನು ಏನು ಮೋಸ ಮಾಡ ಎಸಗಿ ಅಲ್ಲಿ ದುಡ್ಡು ಮಾಡ್ಕೋತಾನೆ.
ಕಾರ್ಯಕ್ರಮದಲ್ಲಿ ಹಿರಿಯ ಸಿವಿಲ್ ನ್ಯಾಯಾಧೀಶರಾದ ಸೋಮು, ಆಹಾರ ನಾಗರಿಕ ಸರಬರಾಜು ಇಲಾಖೆ ಉಪನಿರ್ದೇಶಕರಾದ Yoganand, Prema, Sharada school of law college ಪ್ರಾಂಶುಪಾಲರಾದ ಸೈಯದ್ ಉಪಸ್ಥಿತರಿದ್ದರು.
ಆದಿಚುಂಚನಗಿರಿ ಪಾಲಿಟೆಕ್ನಿಕ್ ಕಾಲೇಜಿನ ಮೂವತ್ತಾರನೇ ವಾರ್ಷಿಕೋತ್ಸವವು ಅದ್ದೂರಿಯಾಗಿ ಜರುಗಿತು.
ಎನಗೂ ಆಕೆ ಕೃಷ್ಣನ ತೋಳಿನ ಪ್ರೀತಿಯು ನೀಡಿದ ಕಣ್ಣು, ಪ್ರೀತಿಯು ನೀ.
ಸಾಹಿತಿಗಳಾದ ಮಂಜುಳಾ ಹುಲ್ಲಳ್ಳಿ ಅವರು ಜ್ಯೋತಿ ಬೆಳಗುವುದರ ಮೂಲಕ ಉದ್ಘಾಟಿಸಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಬಳಿಕ ಮಾತನಾಡಿದ ಅವರು, ಕಲೆಯು ವ್ಯಕ್ತಿತ್ವ ವಿಕಾಸನಕ್ಕೆ ಅತ್ಯಂತ ಪೂರಕವಾಗಿರುವುದರಿಂದ ವಿದ್ಯಾರ್ಥಿಗಳು ಕಲೆಯೊಂದಿಗೆ ಗಾಢವಾದ ಸಂಬಂಧವನ್ನು ಹೊಂದಿರಬೇಕು. ತಂತ್ರಜ್ಞಾನದ ಒಳ್ಳೆಯ ಅಂಶಗಳನ್ನು ಮಾತ್ರ ಬಳಸಿಕೊಂಡು ಆ ಮೂಲಕ ಉದ್ಯೋಗದ ವಿವಿಧ ರಂಗಗಳ ಕುರಿತು ಜ್ಞಾನವನ್ನು ಪಡೆದುಕೊಳ್ಳಬೇಕು ಎಂದು ಹೇಳಿದರು.
ಆದಿಚುಂಚನಗಿರಿ ಪಾಲಿಟೆಕ್ನಿಕ್ ಕಾಲೇಜಿನ ಈ ಒಂದು ಇನ್ಸ್ಪೈರೋ ಎರಡು ಸಾವಿರದ ಇಪ್ಪತ್ನಾಲ್ಕು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದು ತುಂಬ ಸಂತೋಷ ಪಡ್ತು. ಮಕ್ಕಳೆಲ್ಲ ಉತ್ಸಾಹದ ಚಿಲುಮೆಗಳಾಗಿದ್ದಾರೆ. ಅವರ ಮುಂದಿನ ಭವಿಷ್ಯವನ್ನ ಅರಸ್ಕೊಂಡು ಹೋಗೋರಿದ್ದಾರೆ. ಅವರ ಭವಿಷ್ಯ ಉತ್ತಮವಾಗಿರಲಿ, ಅವರ ಆಶೆ ಆಶೋತ್ತರಗಳು ನೆರವೇರಲಿ, ಅವರ ಕನಸುಗಳೆಲ್ಲ ಈಡೇರಲಿ ಅಂತ ಹೇಳಿ ತುಂಬ ಮನಸ್ಸಿಂದ ಆಶಿಸ್ತಾ ಇಂತಹ ಒಂದು ಅತ್ಯುತ್ತಮ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ ಕಾಲೇಜಿನ ಎಲ್ಲ ಬಂಧುಗಳನ್ನು ನಾನು ಮತ್ತೊಮ್ಮೆ ಹೃದಯಪೂರ್ವಕವಾಗಿ ಅಭಿನಂದಿಸ್ತೇನೆ.
ಶ್ರೀ ಶ್ರೀ ಡಾಕ್ಟರ್ ಬಾಲಗಂಗಾಧರನಾಥ ಮಹಾಸ್ವಾಮೀಜಿಯವರ ಕೃಪೆಯಿಂದ ಇವತ್ತು ಆದಿಚುಂಚನಗಿರಿ ಪಾಲಿಟೆಕ್ನಿಕ್ಕಿಗೆ ಮೂವತ್ತಾರು ವರ್ಷಗಳ ಕಾಲ ಪೂರೈಸಿದ್ದೇವೆ. ಇದು ಗ್ರಾಮೀಣ ವಿದ್ಯಾರ್ಥಿಗಳಿಗೆ ಗುಣಮಟ್ಟದ ಒಂದು ಶಿಕ್ಷಣವನ್ನು ಕೊಡುವ ಆಶಾಕಿರಣದಿಂದ ಸ್ವಾಮೀಜಿಯವರು ಸ್ಥಾಪನೆ ಮಾಡಿದರು. ಇಂದಿಗೆ ಮೂವತ್ತಾರು ವರ್ಷಗಳ ಕಾಲ ಸುದೀರ್ಘವಾಗಿ ಕಾಲೇಜು ಬೆಳೆದು ಬಂದಿದೆ. ಇಂದಿನ ಒಂದು ಶುಭ ದಿನದ ಸಂಕೇತವಾಗಿ ನಾವು ಕಾರ್ಯಕ್ರಮವನ್ನು ಆಚರಿಸಿದ್ದೇವೆ. ಇದರಿಂದ ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳಿಗೆ ಬಹಳಷ್ಟು ಪ್ರಯೋಜನ ಇದೆ. ತಾಂತ್ರಿಕ ಶಿಕ್ಷಣದಲ್ಲಿ ಅವರು ಎಷ್ಟು ಗುಣಮಟ್ಟದ ಶಿಕ್ಷಣವನ್ನು ಪಡೆಯಬಹುದಾಗಿದೆ.
ಪೂಜ್ಯ ಬಾಲಗಂಗಾಧರ ಮಹಾಸ್ವಾಮೀಜಿಯವರ ದಿವ್ಯ ಪ್ರೇರಣೆಯಂತೆ chikkamagaluru ಇನ malnad ವಿಭಾಗದಲ್ಲಿ ವೃತ್ತಿಪರ ಶಿಕ್ಷಣಕ್ಕೆ ಅನುಕೂಲವಾಗುವಂತೆ ಎಲ್ಲ ವಿದ್ಯಾರ್ಥಿಗಳಿಗೂ, ಬಡ ವಿದ್ಯಾರ್ಥಿಗಳಿಗೂ ಹಾಗೂ ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳಿಗೆ ಹೆಚ್ಚಿನ ಅನುಕೂಲವಾಗುವಂತೆ ಸ್ವಾಮೀಜಿಯವರ ದೂರದೃಷ್ಟಿಯಿಂದ ಮೂವತ್ತೈದು ವರ್ಷಗಳ ಹಿಂದೆ ಸಾವಿರದ ಒಂಬೈನೂರ ಎಂಬತ್ತೆಂಟರಲ್ಲಿ ಆದಿಚುಂಚನಗಿರಿ ಪಾಲಿಟೆಕ್ನಿಕ್ ಎಂತಕ್ಕಂಥ ಒಂದು ಶಿಕ್ಷಣ ಸಂಸ್ಥೆಯನ್ನ ಅವರು ಸೇವಾ ಮನೋಭಾವದಿಂದ ನಿರ್ಮಿಸಿದ್ದಾರೆ. ಈ ಕಾಲೇಜಿನಲ್ಲಿ ಓದಿದ ಎಲ್ಲ ವಿದ್ಯಾರ್ಥಿಗಳು ಕೂಡ ಇಂದು ಉತ್ತಮ ಹಂತದಲ್ಲಿ ವಿವಿಧ ಹುದ್ದೆಗಳಲ್ಲಿ, ಸರ್ಕಾರಿ ಹುದ್ದೆಗಳಲ್ಲಿ ಕಾರ್ಯನಿರ್ವಹಿಸಿ ಅವರ ಜೀವ ಜೀವನವನ್ನು ಸಾರ್ಥಕಗೊಳಿಸಿದ್ದಾರೆ. ಆದ್ದರಿಂದ ಈ ಕಾಲೇಜಿನಲ್ಲಿ ಓದಿರುವುದು ಒಂದು ನಿಜವಾಗಿ ಒಂದು ಹಿರಿಮೆ, ಅದರ ಗರಿಮೆ ಮೂವತ್ತೈದು ವರ್ಷಗಳ ಒಂದು ಸಾಧನೆ. ಈ chikkamagaluru ಇನ ಪ್ರತಿಷ್ಠಿತ ಎ ಐ ಟಿ ಕಾಲೇಜಿನ ಕ್ಯಾಂಪಸ್ನಲ್ಲಿ ಆದಿಚುಂಚನಗಿರಿ ಪಾಲಿಟೆಕ್ನಿಕ್ ಸಂಸ್ಥೆಯನ್ನ ಮೂವತ್ತೈದು ವರ್ಷಗಳಿಂದವೂ ಕೂಡ ಆದಿಚುಂಚನಗಿರಿ ಶಿಕ್ಷಣ ಟ್ರಸ್ಟ್ ವತಿಯಿಂದ ನಡೆಸಿಕೊಂಡು ಬಂದಿದ್ದಾರೆ. ಈ ಕಾಲೇಜಿನಲ್ಲಿ ಎಲ್ಲರೂ ಕೂಡ ಒಮ್ಮೆ ಬನ್ನಿ, ಭೇಟಿ ಕೊಡಿ, ಈ ಕಾಲೇಜನ್ನ ಒಮ್ಮೆ ನೋಡಿ, ನಂತರ ನಿಮ್ಮ ಮಕ್ಕಳ ಭವಿಷ್ಯಕ್ಕೆ ಒಂದು ನಾಂದಿಯನ್ನು ಹಾಡಿ. ಆದಿ ಹೆಸರಲ್ಲೇ ಆದಿ ಇದೆ. ಈ ಕಾಲೇಜಿನಲ್ಲಿ ನೀವು ಆದಿಯಿಂದ ಓದಿಕೊಂಡು ಬಂದರೆ ನಿಮ್ಮ ಅಂತ್ಯದವರೆಗೂ ಇದು ಅನ್ನವನ್ನು ಕೊಡುತ್ತದೆ. ಅಂತಹ ಅನ್ನಭಾಗ್ಯವನ್ನ ಎಲ್ಲ ಸೇವಾ ಮನೋಭಾವದಿಂದ ನಾವೆಲ್ಲರೂ ಇಲ್ಲಿ ಭಾಗವಹಿಸಿ ಈ ಒಂದು ವಿಶೇಷ ವಿನೂತನ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದಾರೆ. ಪ್ರತಿ ವರ್ಷದಂತೆ ಇನ್ಸ್ಪಿರೋ ಕಾರ್ಯಕ್ರಮ ಎಲ್ಲರಿಗೂ ಕೂಡ ಇನ್ಸ್ಪಿರೇಷನಲ್ ಆಗಿ ತಮ್ಮ ಜೀವನದ ಮೌಲ್ಯವನ್ನು ಅರಿತುಕೊಂಡುವಂತಹ ಒಂದು ನೆಲೆ ಈ ಕಾಲೇಜಿನಿಂದ ಒಂದು ಪ್ರೀತಿಯ ಸೆಲೆ ಅದನ್ನು ಕರೀತದೆ. ತಾವೆಲ್ಲರೂ ಕೂಡ ತಮ್ಮ ಮಕ್ಕಳನ್ನ ತಾಂತ್ರಿಕ ಶಿಕ್ಷಣಕ್ಕೆ ಕಲಿಸುವ ಉದ್ದೇಶವಿದ್ದರೆ ದಯಮಾಡಿ ಆದಿಚುಂಚನಗಿರಿ ಪಾಲಿಟೆಕ್ನಿಕ್ಗೆ ಭೇಟಿ ಕೊಡಿ, ಒಮ್ಮೆ ಸಂದರ್ಶಿಸಿ. ನಮಸ್ಕಾರ.
ಕಾರ್ಯಕ್ರಮದಲ್ಲಿ ಆದಿಚುಂಚನಗಿರಿ ಪಾಲಿಟೆಕ್ನಿಕ್ ಪ್ರಾಂಶುಪಾಲರಾದ ಸಚಿನ್ ಕೆಎಂ, ಉಪನ್ಯಾಸಕರಾದ ಸಾಯಿನಂದನ್ ಎನ್, ಇನ್ನಿತರ ಉಪನ್ಯಾಸಕರು, ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು. ಪುರಾಣ ಪ್ರಸಿದ್ಧ ಭಾರ್ಗವಪುರಿ ಶ್ರೀ ಕೋದಂಡರಾಮಚಂದ್ರ ಸ್ವಾಮಿ ದೇವಾಲಯದಲ್ಲಿ ಬ್ರಹ್ಮರಥೋತ್ಸವ ನಡೆಯಲಿದ್ದು, ಗ್ರಾಮ ದೇವತೆಗಳಿಗೆ ಪಡಿ ಅರ್ಪಿಸುವುದರ ಮೂಲಕ ಗ್ರಾಮ ದೇವತೆ ಮತ್ತು ಗ್ರಾಮಸ್ಥರಿಗೆ ಬ್ರಹ್ಮರಥೋತ್ಸವಕ್ಕೆ ಆಗಮಿಸುವಂತೆ ಆಹ್ವಾನಿಸಲಾಯಿತು.
ಫೋಟೋ ವಾಪಸ್ ನಮ್ಗೆ ಸಿಗುತ್ತವೆ, ನಮ್ಗೆ ಬೇಕಾ? ಮಾಮಿ ಮಾಮಿ ಒಂಚೂರು ಸೈಡ್ ನಮ್ ಫೀಲ್ ತರಿಸ್ತಾರ. ಹಾ, ಚೂಸ್ ಮಾಡು. ವಿಡಿಯೋ ಮಾಡ್ತೀಯ? ಹ್ಮ್.
ಶ್ರೀ ಕೋದಂಡರಾಮಚಂದ್ರ ಸ್ವಾಮಿ ದೇವಾಲಯದ ಅರ್ಚಕರಾದ ಹಿರೇಮಗಳೂರು ಕಣ್ಣನವರು ಮಾತನಾಡಿ, ರಥ ಎಂದರೆ ಸಮಾಜ, ಅದನ್ನು ಎಲ್ಲರೂ ಒಗ್ಗೂಡಿ ಎಳೆದಾಗ ಸಮಾಜ ಮುಂದೆ ಬರುವುದಕ್ಕೆ ಸಾಧ್ಯವಾಗುತ್ತದೆ ಎಂದು ಹೇಳಿದರು.
ಹದಿನಾರನೇ ತಾರೀಕಿನಿಂದ ಆರಂಭವಾಗ್ತಕ್ಕಂತಹ ಕಲ್ಯಾಣ ಉತ್ಸವದ ಈ ಒಂದು ಕಾರ್ಯಕ್ರಮದ ಪ್ರಾರಂಭ ನಮ್ಮ ಹಿರೇಮಗಳೂರಿನ ವಿಶಿಷ್ಟತೆ ಅಂತ ಹೇಳಿದರೆ, ಪ್ರತಿಯೊಬ್ಬರ ಬಡಾವಣೆಗೂ ಕೂಡ ಶ್ರೀರಾಮಚಂದ್ರನೇ ಸೀತಾಮಾತೆ ಲಕ್ಷ್ಮಣ ಆಂಜನೇಯ ಸಮೇತನಾಗಿ ಅವನು ತಾನೇ ಪ್ರಯಾಣ ಮಾಡಿ ಪ್ರತಿಯೊಬ್ಬರ ಮನೆಯ ಮುಂದೆ ಪತ್ರಿಕೆಯನ್ನು ಕೊಟ್ಟು ಜಾತ್ರೆಗೆ ನೀವೆಲ್ಲ ಬರಬೇಕು ಅಂತ ಹೇಳಿ ಆಮಂತ್ರಿಸ್ತಕ್ಕಂತಹ ಒಂದು ಪದ್ಧತಿಯ ಉತ್ಸವ ಪಡಿ ಕೊಡುವ ಸೇವೆ ಅನ್ನುವುದು ಅನೂಚನವಾಗಿ ನಡ್ಕೊಂಡು ಬರ್ತಿದೆ. ಇದು ಬಹುಮುಖ್ಯವಾಗಿರ್ತಕ್ಕಂತಹ ರಥೋತ್ಸವದ ನೈತಿಕ ತಳಹದಿಯ ಜಾತ್ಯತೀತ ಮನೋಭೂಮಿಕೆಯ ಒಂದು ನೆಲೆಗಟ್ಟು. ಆ ದೃಷ್ಟಿಯಲ್ಲಿ ಪ್ರತಿಯೋರ್ವ ಬಡಾವಣೆಯ ದೇವಸ್ಥಾನಗಳ ಮುಂದೆ ದೇವಸ್ಥಾನದ ಸಂಚಾಲಕರಾಗಿರ್ತಕ್ಕಂತಹ ಶ್ರೀಮತಿ ರಮಾಮೋಹನ್ ಮತ್ತು ಹಿರೇಮಗಳು ಕೋದಂಡರಾಮ ದೇವಸ್ಥಾನದ ಟ್ರಸ್ಟಿನ ಕಾರ್ಯದರ್ಶಿ ಆಗಿರ್ತಕ್ಕಂತಹ ನಮ್ಮ ರಂಗನಾಥನ್, ಅದರಲ್ಲಿಯೂ ಕೂಡ ಹಿರೇಮ ಚಿಕ್ಕಮಗಳೂರಿನ ಬ್ರಾಹ್ಮಣ ಮಹಾಸಭೆಯ ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿರ್ತಕ್ಕಂತಹ ನಮ್ಮ ರಂಗನಾಥನ್ ಮತ್ತು ಊರಿನ ಪ್ರಮುಖರ ನಡುವೆ ಸಾಮಾಜಿಕ ಕಾರ್ಯದಲ್ಲಿ ತೊಡಗಿಸಿಕೊಂಡಿರ್ತಕ್ಕಂಥ ನನ್ನ ಆತ್ಮೀಯ ಕೇಶವ್, ಇವರೆಲ್ಲರೂ ಸೇರಿ ಪ್ರತಿಯೊಂದು ದೇವಸ್ಥಾನಗಳ ಅರ್ಚಕರನ್ನು ಕರೆದು ಅವರಿಗೆ ದೇವಸ್ಥಾನದ ಪಡಿಯನ್ನು ಕೊಟ್ಟು ಅವರನ್ನು ಸತ್ಕರಿಸಿ ಸಮ್ಮಾನಿಸಿ ರಥೋತ್ಸವಕ್ಕೆ ಆಮಂತ್ರಿಸ್ತಕ್ಕಂಥ ಇಂಥ ಒಂದು ಸೇವೆ ರಾಜ್ಯಾದ್ಯಂತ ಎಲ್ಲ ಕಡೆಯಲ್ಲೂ ಈ ರೀತಿ ನಡೆದು ಬಂದದ್ದೇ ಆದ ಪಕ್ಷದಲ್ಲಿ ನಾವೆಲ್ಲ ಬಂದು ನಾವೆಲ್ಲ ಬಂದು ಅನ್ನುವ ಮಂತ್ರ ನಮ್ಮ ಬದುಕಿನಲ್ಲಿ ಹಾಸು ಹೊಕ್ಕಿದಂತಾಗುತ್ತೆ. bhumika ಮೂಲಕ ಇಂತಹ ಕಾರ್ಯಕ್ರಮದ ಒಂದು ವೀಕ್ಷಣೆಯನ್ನು ಮಾಡತಕ್ಕಂತಹ ಭಕ್ತಾದಿಗಳೇ, ನೀವೆಲ್ಲ ಬನ್ನಿ ಬನ್ನಿ ಬನ್ನಿ. ಹತ್ತೊಂಬತ್ತನೆಯ ತಾರೀಕು ನಡೆಯುವ ಬ್ರಹ್ಮರಥೋತ್ಸವದಲ್ಲಿ ರಥ ಅಂತೇಳಿದರೆ ಸಮಾಜ, ಅದನ್ನು ಎಲ್ಲರೂ ಒಕ್ಕೂಡಿ ಎಳೆದಾಗ ಸಮಾಜ ಮುಂದೆ ಬರೋದಕ್ಕೆ ಸಾಧ್ಯವಾಗುತ್ತೆ. ಪ್ರತಿಯೋರ್ವರ ಒಂದು ಹೃದಯದಿಂದ ಮಾನವೀಯ ಮೌಲ್ಯಗಳ ಮೂಲಕ ಒಂದು ಕೈಗೆ ಮತ್ತೊಂದು ಕೈ ಸೇರಿ ಸರಪಳಿಯನ್ನು ಹಿಡಿದು ಎಳೆದಾಗ ಸಮಾಜ ಮುಂದೆ ಬರಲಿಕ್ಕೆ ಸಾಧ್ಯ ಅನ್ನುವುದನ್ನು ಇವತ್ತು ನಮ್ಮ bhumika ವೀಕ್ಷಣಕಾರರಿಗೆ ಈ ಉತ್ಸವದ ಮೂಲಕ ನಾವು ಪ್ರಸ್ತುತಪಡಿಸ್ತಿದ್ದೇವೆ. ಇದಕ್ಕಾಗಿ ಸಹಕರಿಸ್ತಾ ಇರ್ತಕ್ಕಂಥ ಹಿರೇಮಗಳೂರಿನ ಸಮಸ್ತ ಗ್ರಾಮಸ್ಥರಿಗೆ ಹಾಗೂ ಸರ್ಕಾರದ ಮೂಲಕ ನಡೆಯತಕ್ಕಂಥ ಈ ಒಂದು ಕಾರ್ಯಕ್ರಮಕ್ಕೆ ಹಸಿರು ನಿಶಾನೆ ತೋರಿಸಿರ್ತಕ್ಕಂಥ ತಹಸೀಲ್ದಾರ್ ಆಗಿರ್ತಕ್ಕಂಥ ಮಾನನೀಯ ಸುಮಂತ್ಜಿಯವರಿಗೆ, ಮಿಗಿಲಾಗಿ ಈ ಭಾಗದ ದೇವಸ್ಥಾನದ ಸಂಚಾಲಕರೂ ಆಗಿದ್ದು ಇದೀಗ ಶಾಸಕರಾಗಿರ್ತಕ್ಕಂತಹ ಮಾನ್ಯ ಶ್ರೀ ಎಚ್ ಡಿ ತಮ್ಮಯ್ಯ ಅವರಿಗೆ ಮತ್ತು ನಮ್ಮ ದೇವಸ್ಥಾನದ ಟ್ರಸ್ಟ್ ಮೂಲಕ ವ್ಯವಸ್ಥಿತ ರೀತಿಯಲ್ಲಿ ಪೂಜೆ ಪುನಸ್ಕಾರಗಳನ್ನು ನಡೆಸೋದಕ್ಕೆ ಅನುವು ಮಾಡತಕ್ಕಂಥ ರಂಗನಾಥನವರಿಗೆ ನಾನು ಕೃತಜ್ಞನಿದ್ದೇನೆ. ನಮಸ್ಕಾರ. ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಕೂಡ ಇಂತಹ ರಥೋತ್ಸವಕ್ಕೆ ಆಮಂತ್ರಣ. ಇದರಲ್ಲಿ ಒಂದು ನಿಮಗೆ ನೆನಪಿರಲಿ, ಬೆಳಗ್ಗೆ ರಥಾರೋಹಣ ಆದ ನಂತರ ಅದಕ್ಕೆ ಮುಂಚೆ, ರಥ ಎಳೆಯುವ ಮುಂಚೆ ನಮ್ಮ ದಲಿತ ಬಂಧುಗಳು ಶ್ರದ್ಧಾಭಕ್ತಿಯಿಂದ ಹಾರವನ್ನು ತಂದು ಭಗವಂತನಿಗೆ ಸಮರ್ಪಣೆ ಮಾಡಿದ ಮೇಲೆ ರಥ ಆರಂಭವಾಗುತ್ತೆ. ತದನಂತರದಲ್ಲಿ ಒಂದು ಭಾಗದಲ್ಲಿ ನಿಲ್ಲಿಸಿ ಸಮಾಜದ ಎಲ್ಲ ಸ್ತರಗಳೂ ಕೂಡ ಒಗ್ಗೂಡಿ ರಥವನ್ನು ರಥಾರೋಹಣ ಆದ ನಂತರದಲ್ಲೂ ಕೂಡ ನೆಲೆಗೆ ನಿಲ್ಲಿಸ್ತಕ್ಕಂತಹ ಒಂದು ಪ್ರೀತಿಯ ಉತ್ಸವ ಯುವ ಸಮೂಹದ ಮೂಲಕ ನಮ್ಮ ದಲಿತ ಬಂಧುಗಳು ಆಗಲೂ ಕೂಡ ಸಂಜೆ ಭಗವಂತನನ್ನು ಅವನ ಸನ್ನಿಧಾನಕ್ಕೆ ಸೇರಿಸ್ತಕ್ಕಂಥ ಅವರ ಒಂದು ಭಕ್ತಿಯ ಪರಾಕಾಷ್ಠತೆಯನ್ನು ನೀವೆಲ್ಲ ನೋಡಬೇಕೇ? ಬನ್ನಿ ಬನ್ನಿ ಬನ್ನಿ.
ಈ ಸಂದರ್ಭದಲ್ಲಿ ದೇವಸ್ಥಾನದ ಸಂಚಾಲಕರಾದ ರಮಾ ಮೋಹನ್, ಟ್ರಸ್ಟ್ನ ಕಾರ್ಯದರ್ಶಿ ರಂಗನಾಥನ್, ಹಿರೇಮಗಳೂರು ಕೇಶವ ಉಪಸ್ಥಿತರಿದ್ದರು.